यूटीवी न्यूज में आप सभी दर्शकों का स्वागत है। मैं हूं आपके साथ मुबीना।
ಹೇಳಿದ್ನಲ್ಲ, ಮೂಲ ಪ್ರತಿ ಕಾಣೆ ಆಗಿರೋದಕ್ಕೆ ಅಲ್ಲಿಂದ ಕಂಪ್ಲೇಂಟ್ ಆಯ್ತು, ಅದು ಎಲ್ಲಿ ಅನ್ನುವಂಥದ್ದು ಹುಡುಕಾಟ ಶುರು ಆಯ್ತು, ಅದಕ್ಕೆ ಯಾರಿಗೆ ರೆಸ್ಪಾನ್ಸಿಬಲ್ ಆಗ್ಬೇಕಂತ ಆಯ್ತು. ಆ ಎಲ್ಲ ಸಂಗತಿಗಳು enquiry is going on. Enquiry ಆಗ್ಬೇಕಾದ್ರೆ ಮೂಲ ಪ್ರತಿ ಇರ್ಲಾರ್ದೆ ಯಾವ ತೀರ್ಮಾನ ಹೆಂಗ್ ತಗೋತೀರಿ? ಇವು ನಮ್ದು ಅದೇ ಪ್ರಶ್ನೆ ಅದ. ನಾವು ಇರ್ಬೇಕಾದ್ರ ಅದ್ರ ಬಗ್ಗೆ ತೀರ್ಮಾನ ಕೈಗೊಳ್ಳಕ್ ಯಾಕಾಗ್ಲಿ ಅಂದ್ರ, ಮೂಲ ಪ್ರತಿ ಅಕಸ್ಮಾತ್ ನಾವು ನೆಗೆಟಿವ್ ತೀರ್ಮಾನ ತಗೊಂಡಿದ್ದೇವೆ, ಮೂಲ ಪ್ರತಿ ಸಿಕ್ಕ್ರೆ ಅದ್ ಯಾರೋ ಮನ್ಯಾಗ ಅದ ಅಂತ ಹೇಳಕತ್ತಾರಲ್ಲ, ಈಗ ಅದು ಹೊರಗ್ ಬಂದ್ರ ಅವಾಗ ನಾವು ಮಾಡಿದ್ ತಪ್ಪಾಗ್ತಿತ್ತು, ನಮ್ಮ ಇಂಟೆನ್ಷನ್ ತಪ್ಪಾಗ್ತಿತ್ತು.
ನಿಮ್ಗೆ ಕಳುವಾಗಿಲ್ಲ ಅಂತ ಅರ್ಥ ಆಯ್ತು.
ಬಿಜೆಪಿ ಸರ್ಕಾರದಲ್ಲೇ ಇದು ರೆಫರೆನ್ಸ್ ಆಗಿದೆ ಅಲ್ವಾ?
ಅದು ಸಿಕ್ಕರೆ ಕಳವಾಗಿಲ್ಲ ಅಂತ ಅರ್ಥ ಆಯ್ತು.
ಆ
ಸಿಕ್ಕರೆ ಕಳವಾಗಿಲ್ಲ ಅಂತ.
ಅಲ್ರಿ, ಗೊತ್ತಿಲ್ಲ, ಅದು ಎನ್ಕ್ವೈರಿ ಒಳಗ್ ಗೊತ್ತಾಗ್ಬೇಕದು. ಎರಡನೇದೇನಂದ್ರ ಜಯಪ್ರಕಾಶ್ ಹೆಗಡೆ ವರದಿ ಅದಲ್ರಿ, ಜಯಪ್ರಕಾಶ್ ಹೆಗಡೆ ಇಂಡಿಪೆಂಡೆಂಟ್ ಮಾಡಿಲ್ಲ.
ನಿಮ್ದೇ ಸರ್ಕಾರ ಕಳುವು ಮಾಡಿದೆ ಅಂತ ಆಯ್ತು ಸರ್.
ಸಮೀಕ್ಷೆ ಜಾತಿ ಸಮೀಕ್ಷೆ ಜಾತಿ ಗಣತಿಗಳು ಇವರ ರಾಜಕೀಯದ ಅಜೆಂಡಾಗಳು ಅಂತ ಹೇಳ್ಬೋದು.
ಸರ್, ಈಗ ನಿಮ್ ಸರ್ಕಾರದಾಗ ಕಳುವಾಗಿದೆ ಅಂದ್ರೆ, ನಿಮ್ದೇ ಸರ್ಕಾರದಲ್ಲಿ ಕಳುವಾಗಿದೆ ಅಂದ್ರೆ,
ಇಲ್ಲ, ಈಗಿನ ಮುಖ್ಯಮಂತ್ರಿಗಳ ಮನ್ಯಾಗ ಅದ ಮೊನ್ನೆ ಯಾರೊಬ್ರು ಹೇಳಿದ್ರು, ನನ್ಗೆ ಗೊತ್ತಿಲ್ಲ ಎಲ್ಲಿ ಅದ ಅಂತ ಹೇಳಿ. ಅದು ಎನ್ಕ್ವೈರಿ ಮುಖಾಂತರ ಅದು ಗೊತ್ತಿಲ್ರಿ, ಅದು ಗೊತ್ತಿಲ್ಲ, ಅದು ಗೊತ್ತಿಲ್ಲ, ಇಲ್ಲ ಇಲ್ಲ ಅದು ಗೊತ್ತಿಲ್ಲ.
ಕಳುವಾಗಿರೋದು ಯಾವಾಗ ಸರ್? ಕಳುವಾಗಿರೋದು ಯಾವಾಗ? ಹಂಗೆ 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 ಹೇಳ್ತೀರಿ. ಕಳುವಾಗಿರೋದೇ ನಿಮ್ ಸರ್ಕಾರದಾಗ ಅಂದ್ರೆ
ಈಗ ಕಾಂಗ್ರೆಸ್ ಕಾಂಗ್ರೆಸ್ ರಾಹುಲ್ ಒಂದ್ ನಿಮಿಷ, ರಾಹುಲ್ ಗಾಂಧಿ ಮತ್ತೆ ಮಲ್ಲಿಕಾರ್ಜುನ್ ಖರ್ಗೆ ಜಾತಿ ಜನಗಣತಿ ಆಗ್ಬೇಕು ಅಂತ ಬಹಳಷ್ಟು ದಿನದಿಂದ ಸರ್ಕಾರದ ಮೇಲೆ ಒತ್ತಡ ತರ್ತಾ ಇದ್ರು.
ಮತ್ತ ಇನ್ನೊಂದ್ ಗೊತ್ತಿಲ್ರಿ, ತರ್ತಿದ್ರು
ಇವನ್ ಅವ್ರ ಸರ್ಕಾರ ರಾಜ್ಯದಲ್ಲಿ ಇದ್ದಲ್ಲಿ ಇದನ್ನ ಅನುಷ್ಠಾನ ಮಾಡ್ಲಿಕ್ಕೆ ಮಾಡ್ತಾರೆ.
ತಂದಿದ್ದಾರೆ.
ಇದನ್ನ ಲಾಭ ನಷ್ಟನೆಲ್ಲ ಮೋದಿ ಅವರು ಸ್ಟಡಿ ಮಾಡಿ ಈಗ ಅವರೇನೆ ಅದನ್ನ ಜಾರಿ ಮಾಡೋ ಮೂಲಕ ರಾಹುಲ್ ಗಾಂಧಿ ಅವರ ಒತ್ತಾಯಕ್ಕೆ ಕೇಂದ್ರ ಸರ್ಕಾರ ಕೊನೆಗೂ ಪುರಸ್ಕಾರ ಮಾಡಿದೆ ಅಂತ ಆಯ್ತು.
ಒಂದು ಇದು ಅತ್ಯಂತ ಹೊಣೆಗೇಡಿತನದ, ನಗಲಿಕ್ಕೆ ಅವಕಾಶ ಕೊಡುವಂತ ಹಾಸ್ಯಾಸ್ಪದವಾಗಿರುವಂತಹ ಸಂಗತಿಯನ್ನ ಕಾಂಗ್ರೆಸ್ ಪ್ರಪಗಂಡ ಮಾಡ ಅವ್ರಿಗೆ ಬದ್ಧತೆ ಇತ್ತ ತಿಳಿರಿ. ಎರಡ್ ಸಾವಿರ ಹನ್ನೊಂದರ ಅಲ್ಲ ಸ್ವಾಗತ ಮಾಡಿದ್ದಾರೆ ಸರ್, ನಾನು ಹೇಳ್ತೀನಿ, ಎರಡ್ ಸಾವಿರ ಹನ್ನೊಂದರಾಗ ಸನ್ಮಾನ್ಯ ಮನಮೋಹನ್ ಸಿಂಗ್ರ ಸರ್ಕಾರ ಸಮಾಜ ಕಲ್ಯಾಣ ಇಲಾಖೆ ಮೂಲಕ ಒಂದ್ ಸಮೀಕ್ಷೆ ಮಾಡಿಸಿ ವರದಿ ಇಟ್ಕೊಂಡ್ರ.
ಅಲ್ಲ, ಅವರು ಸ್ವಾಗತ ಮಾಡಿದ್ದಾರೆ, ಒಪ್ಕೊಂಡಿದ್ದಾರೆ.
ನಾನ್ ನಿಮಗ ಸರ್ ಗೂಗಲ್ ಕೊಡ್ತೀನಿ, ಯಾರ್ಯಾರು ಆಗ್ರಹ ಮಾಡ್ರ ಅನ್ನೋದು ನನ್ನ ಹತ್ರ ಅದು ತೊಗೊಂಬಂದಿನಿ, ಬೇಕಾದ್ರೆ ಲಾಸ್ಟಿಗೆ ಯಾರಾದ್ರೂ ಅಕಾಡೆಮಿಕ್ ಇಂಟ್ರೆಸ್ಟ್. ಎರಡ್ ಸಾವಿರ ಹನ್ನೊಂದರ ಸಮೀಕ್ಷೆಯನ್ನು ಕೂಡ ಕಾಂಗ್ರೆಸ್ ಬಹಿರಂಗ ಪಡಿಸ್ಲಿಲ್ಲ, ಅದ್ರ ಮೇಲೂ ಜನೋದ್ಧಾರದ ಕೆಲಸ ಮಾಡ್ಲಿಲ್ಲ ಸರ್. ಈಗ್ಲೂ ಕೂಡ ಹದಿನೈದರ ವರದಿಯನ್ನ ಇಪ್ಪತ್ತೈದರೊಳಗ ನನಗೇನ್ ಡೌಟ್ ಅದು ಗೊತ್ತನ್ರಿ, ಈಗ ಹೆಂಗೂ ಕೇಂದ್ರ ಸರ್ಕಾರ ಜನಗಣತಿಯೊಂದಿಗೆ ಜಾತಿ ಗಣತಿ ಮಾಡ್ತತ್ ಹಿಂದೆ ವ್ಯಕ್ತಪಡಿಸಿದ್ರಲ್ಲ, ಇವ್ರು ಮಾಡೇ ಮಾಡ್ತಾರ ಇಪ್ಪತ್ತಾರರೊಳಗ ಅಂತೇಳಿ ಇವ್ರು ಹೊರಗೆ ತಂದ್ರೆ ಹೊರತಾಗಿ ಈಗ ನೋಡ್ರಿ, ಈಗ ಈಗ ಅದ್ರ ಮೇಲೆ ಏನ್ ಕೈ ಕೈ ಕ್ರಮ ಕೈಗೊಳ್ಳೋರ?
ಕಳೆದ ಲೋಕಸಭಾ ಚುನಾವಣೆಯಲ್ಲಿ
ನೀವು ವಿರೋಧ ಮಾಡಿರ್ಲಿಲ್ಲ ಹಂಗಾದ್ರೆ ಜಾತಿ ಗಣತಿ ವಿರೋಧ ಮಾಡಿರ್ಲಿಲ್ಲ ಬಿಜೆಪಿ ಯಾವುದೇ ಕಾರಣಕ್ಕೂ.
ಸರ ಜಾತಿ ಗಣತಿಗೆ ವಿರೋಧ ಇಲ್ಲ, ಮಾಡಿರೋ ಸಮೀಕ್ಷೆ ರೀತಿಗೆ ಏನಂದ್ರು?
ನಕ್ಸಲ್ ಸಿದ್ಧಾಂತ ಅಂದ್ರು ಸರ್ ಮೋದಿನೇ, ನಕ್ಸಲ್ ಸಿದ್ಧಾಂತ ಅದು ಜಾತಿ ಗಣತಿ ಅನ್ನೋದು ಅಂತ ಹೇಳಿ.
ಇಲ್ಲ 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 ಸರ್, ನಾವು ಮಾಡಿರೋ ರೀತಿಗೆ ಮೂಲ ಮಾನದಂಡಗಳೇನಾಗಬೇಕು, ಮಾಪದಂಡಗಳೇನಾಗಬೇಕು ಅನ್ನೋದ್ರ ಬಗ್ಗೆ ನಮಗಿತ್ತು ಸರ್. ನೀವು ಯಾವ್ದ್ರಾಗ ಅಳಿತೀರಿ, ಕಿಲೋದಾಗ ಅಳಿತೀರೋ ಲೀಟರ್ದಾಗ ಅಳಿತೀರೋ ಅನ್ನೋದ್ರ ಬಗ್ಗೆ ಸಮಸ್ಯೆ ಐತೆ ಹೊರತಾಗಿ ಅಳಿಯೋದ್ರ ಬಗ್ಗೆ ಅಲ್ಲ.
ಅಲ್ಲ,
ಮೂಲಭೂತ ಮಾಪದಂಡಗಳೇನು ಅನ್ನೋದ್ರ ಬಗ್ಗೆ ನಮ್ಮ ಆಕ್ಷೇಪಗಳಿತ್ತು.
ಕಿಲೋ ಕಿಲೋ ತೂಕ ಮಾಡುವ ವಸ್ತುಗಳ ಬೇರೆ, ಲೀಟರ್ ಅಳೆಯುವ ವಸ್ತುಗಳು ಬೇರೆ.
ಅದೇ ರೀ, ಮಾಪದಂಡ ಮಾನದಂಡಗಳ ಬಗ್ಗೆನೇ ನಮ್ದು ಇತ್ತು.
ಈಗ ಲೋಕಸಭಾ ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಜಾತಿ ಗಣತಿ ಮಾಡ್ಬೇಕು ಕಾಂಗ್ರೆಸ್ ಪ್ರಣಾಳಿಕೆ ಪ್ರಣಾಳಿಕೆ ಯಾವ ರೀತಿ ನಮ್ಮ ಕರ್ನಾಟಕದ ಗ್ಯಾರಂಟಿ ಯೋಜನೆಗಳನ್ನ ಮೋದಿ ಅವರು ಕಾಪಿ ಮಾಡಿದ್ರು, ಜಾತಿ ಗಣತಿ ಅಥವಾ ಆರ್ಥಿಕ, ಶೈಕ್ಷಣಿಕ, ಸಾಮಾಜಿಕ ಸಮೀಕ್ಷೆಯನ್ನ ಕಾಪಿ ಮಾಡ್ತಾ ಇದ್ದಾರೆ ಅನ್ನೋ ಆರೋಪಗಳು ಕೇಳಿಬರ್ತಾ ಇದೆ.
ಹಾ, ಹತ್ತೊಂಬತ್ ನೂರ ನಲ್ವತ್ತೆಂಟರೊಳಗ ಸಂವಿಧಾನಬದ್ಧವಾಗಿ ಒಂದು ಕಾನೂನು ಕೇಂದ್ರದಲ್ಲಿ ಸೆಂಟ್ರಲ್ ಲೆಜಿಸ್ಲೇಷನ್ ಆಗ್ಯದ, ಜನಗಣತಿ ಅಧಿಕಾರವನ್ನ ಕೇಂದ್ರ ಸರ್ಕಾರ ತಗೊಂಡು. ಅದಾದ ನಂತರ ಐವತ್ತೊಂದ್ರಾಗ, ಅರವತ್ತೊಂದ್ರಾಗ, ಎಪ್ಪತ್ತೊಂದ್ರಾಗ, ಎಂಬತ್ತೊಂದ್ರಾಗ, ತೊಂಬತ್ತೊಂದ್ರಾಗ, ಎರಡ್ ಸಾವಿರ ಒಂದ್ರಾಗ, ಎರಡ್ ಸಾವಿರ ಹನ್ನೊಂದ್ರಾಗ ಯಾರ ಸರ್ಕಾರಗಳಿತ್ತು ಸರ್?
ಅವಾಗ ಸ್ಟಾರ್ಟ್ ಆಯ್ತು ನಮ್ಮ ಪ್ರಶ್ನೆ. ನಮ್ಮ ನಮ್ಮ ಪ್ರಶ್ನೆ ನಿಮ್ಗೆ ಅರ್ಥ ಆಗಿಲ್ಲ
ಸರ ಇಷ್ಟು ಸರ್ಕಾರಗಳು ಇಷ್ಟು ಸಂದರ್ಭದಾಗ ಅವ್ರು ಜಾತಿ ಗಣತಿ ಮಾಡ ಕಾಂಗ್ರೆಸ್ ಅವ್ರಿಗೆ ಅವಕಾಶ ಇತ್ತಿಲ್ರಿ.
ಸರ್. ಜಾ- ನಾವು ಜನಗಣತಿ ಎಲ್ಲಿಂದ ಅಂತ ಕೇಳಿಲ್ಲ.
ಯಾಕೆ ಅವ್ರು ಮಾಡ್ಲಿಲ್ಲ ಅವಾಗ?
ನನ್ನ ಪ್ರಶ್ನೆ
ಪ್ರಶ್ನೆ ಪ್ರಶ್ನೆ ಬೇರೆ.
ಇಲ್ಲ ಇಲ್ಲ ಇಲ್ಲ
ನೀವು ಉತ್ತರ ಪ್ರಶ್ನೆ ಬೇರೆ, ಉತ್ತರ ಬೇರೆ.
ಸರ, ಇಷ್ಟು ಸಂದರ್ಭ ಸರ ಎಪ್ಪತ್ತೈದು ವರ್ಷ ಆಗಿ ಹೋಗ್ಯದ ಸರ್ಕಾರಗಳು ಯಾರು ಮಾಡ್ಲಾರ್ದು ಸರ.
ಪ್ರಶ್ನೆ ಇರೋದು ಪ್ರಶ್ನೆ ಇರೋದು ಈಗ ಪ್ರಶ್ನೆ ಇರೋದು
ಸಂವಿಧಾನದೊಳಗಿರುವ ಅಂಶವನ್ನು ಉಪಯೋಗಿಸ್ಕೊಂಡು ಮೋದಿಯವ್ರಿಗೆ ಫಸ್ಟ್ ಟೈಮ್ ಮಾಡತ್ತಾರ.
ಪ್ರಶ್ನೆ ಪ್ರಶ್ನೆ ಅದಲ್ಲ.
ಈಗ ಅಲ್ಲ ಸರ್, ಈಗ ಸಿದ್ದರಾಮಯ್ಯ ಅವರು ಸಮಾಜ ಜಾತಿ ಮೇಲೆ ಹೊಡಿತಿದ್ದಾರೆ ಅಂತ ನಿಮ್ಮ ಆರೋಪಗಳೇ ಇತ್ತು ಬಿಜೆಪಿದು, ಹೌದಾ?
ಕಾಂಗ್ರೆಸ್ನವ್ರ ಅಧಿಕಾರ ಕೈಯ ಸಿಕ್ಕಾಗ್ಬಿಟ್ಟು. ಹೌದು,
ಈಗ ನಿಮ್ ಸರ್ಕಾರ ಮತ್ತೆ ಈಗ ದೇಶಾದ್ಯಂತ ಜಾತಿ ಗಣತಿ ಮಾಡಿ ಜಾತಿನ ನಡುವೆ ಬೆಂಕಿ ಹಚ್ಚ ಕೆಲಸ ಮಾಡುತ್ತಂಗಾಯ್ತು.
ಇಲ್ಲ ಇಲ್ಲ ಇಲ್ಲ, ಸಿದ್ದರಾಮಯ್ಯನವರ ಮೂಲ ಉದ್ದೇಶವೇ ಜಾತಿ ಜಾತಿಗಳನ್ನ ಒಡೆಯೋದಿಟ್ಕೊಂಡು ಆ ಜಾತಿ ಲಿಸ್ಟ್ ಪ್ರಕಟ ಮಾಡಿದ್ರಲ್ಲ.
ಅಲ್ಲ, ಈಗ ಮೋದಿ ಅವ್ರದ್ದು ಅದೇ ಸಿದ್ಧಾಂತ ಆಯ್ತಲ್ಲ.
ಇಲ್ಲ ಇಲ್ಲ ಇಲ್ಲ, ಮೋದಿಯವ್ರಿಗೆ ನಾವು ನೀವು ಬರ್ರಿ ನಮ್ ಜೊತೆ ಕೈ ನಿಮ್ ಎಲ್ಲಾ ವಿರೋಧ ಪಕ್ಷದವ್ರು ಕರಿಲಕತ್ತ ನಾವೇನಂತೇಳಿ ಜಾತಿ ಗಣತಿಯನ್ನ ಪರ್ಫೆಕ್ಟ್ ಆಗಿ ಮಾಡಿ ಇದೊಂದು ಡೇಟಾ ಬೇಸ್ ಮೂವತ್ತೊಂದರಾಗ ಮಾಡಿರೋ ಜಾತಿ ಗಣತಿ ಮೇಲೆ ಇವತ್ತಿನ ತನ ಹೊಂಟೇವ್ ನಾವು. ಈಗ ಮಾಡಿರೋದು ಮುಂದಿನ ಐವತ್ತು ವರ್ಷ ನೂರು ವರ್ಷಕ್ಕೆ ಬೇಸ್ ಆಗ್ತದ ಸರ್, ತಳಹದಿ ಆಗ್ತದ.
ಮಾನ್ಯ ಮಾನ್ಯ
ಆದ್ರ ಸಿದ್ದರಾಮಯ್ಯನವ್ರು ಹೆಂಗಂದ್ರ ನನ್ನ ಮನಸ್ಸಿಗೆ ಬಂದಿದ್ದ ಜಾತಿ ಡಿಕ್ಲೇರ್ ಮಾಡ್ತೀನಿ, ಅದನ್ನ ನಾನು ನೋಂದಣಿ ಮಾಡ್ತೀನಿ
ಇಲ್ಲಿ ಈಗ ಸಿದ್ದರಾಮ ಸಿದ್ದರಾಮಯ್ಯನವರು ಕುರ್ಚಿ ಉಳಿಸುವಸ್ಕರ ಸಮೀಕ್ಷೆನ ಹೊರಬಿಟ್ರ ಅಂತ ನೀವೇ ಆರೋಪ ಮಾಡಿದ್ರಿ. ಈ ಕಾಂಗ್ರೆಸ್ ಅವ್ರು ಏನ್ ಆರೋಪ ಮಾಡತ್ತಾರ, ಪಹಲ್ಗಾಮ ಘಟನೆಯನ್ನ ಮರೆಮಾಚಕ್ಕೆ ಇದನ್ನ ವಸ್ತು ಬಿಡ್ತಾ ಇದ್ದಾರೆ.
ಡೆಫಿನೆಟ್ಲಿ. ಹಾ, ಪೆಹಲ್ಗಾಂವ್ ಮರೆಮಾಚುವಂತ.
लेटेस्ट न्यूज अपडेट्स के लिए यूटीवी एक्सप्रेस को सब्सक्राइब कीजिए, साथ में बेल आइकॉन को भी क्लिक कीजिए। साथ ही साथ लाइक, शेयर और कमेंट करना ना भूलिए।